ಲೋಕಸಭಾ ಚುನಾವಣೆ 2019ರಲ್ಲಿ ರಾಜ್ಯದ 14 ಕ್ಷೇತ್ರಗಳಲ್ಲಿ ಇಂದು ಮತದಾನ ನಡೀತಾ ಇದೆ. ಸಾಕಷ್ಟು ಉಡುಪಿ ಹಾಗೂ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಗಳಲ್ಲಿ ಸಾಕಷ್ಟು ಮತದಾರರು ಕೂಡ ಇದಾಗಲೇ ಮತದಾನವನ್ನ ಮಾಡಿದ್ದಾರೆ. ಹಾಗೇನೆ ಊರು ಪರವೂರಿಂದ ಬಂದು ಕೂಡ ಮತದಾನ ಮಾಡಿದನ್ನ ನಾವು ನೋಡ್ತಾ ಇರ್ತೀವಿ. ಆದ್ರೆ ಬಂಟ್ವಾಳ ಕ್ಷೇತ್ರದಲ್ಲಿ ಒಂದು ವಿಶೇಷವಾಗಿ ಮದುಮಗಳೊಬ್ರು ಬಂದು ತಮ್ಮ ಮತವನ್ನ ಚಲಾಯಿಸಿದ್ದಾರೆ. ಅಂದ್ರೆ ಬಂಟ್ವಾಳದ ಸಜೀಪ ನಡುವಿನ ಅಶೋಕ ದಂಪತಿಯ ಪುತ್ರಿ ಆಗಿರುವಂತಹ ಪ್ರತಿಜ್ಞಾ ಎಂಬಾಕೆಗೆ ಇಂದು ಮದುವೆ ಉಂಟು. ಆ ನಿಟ್ಟಿನಲ್ಲಿ ಬೆಳಗ್ಗೆ ಬಂದು ಮದುಮಗಳು ತನ್ನ ಒಂದು ಅಮೂಲ್ಯವಾದ ಮತವನ್ನ ಚಲಾಯಿಸ್ತಾರೆ. ಅಂದ್ರೆ ತನ್ನ ಹಕ್ಕನ್ನ ನಾನು ಚಲಾಯಿಸಿ ಸಿದ್ಧ ಅನ್ನುವಂತ ಒಂದು ನಿಲುವನ್ನ ಕೂಡ ಈ ಮದುಮಗಳು ಇಟ್ಕೊಂಡಿದ್ರು. ಹಾಗೇನೆ ಮತ ಕೇಂದ್ರಕ್ಕೆ ಬಂದು ಮತವನ್ನ ಚಲಾಯಿಸಿದ್ದಾರೆ. ಬಂಟ್ವಾಳ ಬೆಂಕಿಯ ಸರ್ಕಾರಿ ಶಾಲೆಯಲ್ಲಿ ತಮ್ಮ ಮತವನ್ನ ಚಲಾಯಿಸಿದ್ದಾರೆ. ಪ್ರತಿಜ್ಞಾ ಎಂಬ ಮದುಮಗಳು ಇಂದು ಒಂದು ಸಜೀಪದ ಅಶೋಕ ದಂಪತಿಯ ಪುತ್ರಿಯಾಗಿರುವಂತಹ ಪ್ರತಿಜ್ಞೆಗೆ ಇಂದು ಮದ್ವೆ ಇದೆ. ಮದ್ವೆ ಇದ್ರೂನು ಕೂಡವೇ ತನ್ನ ಒಂದು ಹಕ್ಕನ್ನ ನಾನು ಚಲಾಯಿಸಿದ್ದ, ಅದಕ್ಕಾಗಿ ಮತವನ್ನ ಚಲಾಯಿಸ್ಲಿಕ್ಕೋಸ್ಕರ ಒಂದು ಸರ್ಕಾರಿ ಶಾಲೆಗೆ ಬಂದು, ಬೆಂಕಿಯ ಸರ್ಕಾರಿ ಶಾಲೆಗೆ ಬಂದು ತನ್ನ ಅಮೂಲ್ಯವಾದ ಒಂದು ಮತವನ್ನ ಚಲಾಯಿಸಿದ್ದಾರೆ. ಅಂದ್ರೆ ಪ್ರತಿಯೊಬ್ಬ ನಾಗರಿಕರು ಕೂಡ ಇದನ್ನು ನೋಡ್ಕೊಳ್ಬೇಕು. ಯಾಕಂತಂದ್ರೆ ಯಾವುದೇ ಒಂದು ನಾವು ಮತವನ್ನ ಹಾಕದೆ ಹಿಂಜರಿತೆ ಇದ್ರೆ ಈ ಒಂದು ದೃಶ್ಯವನ್ನ ನೋಡ್ಕೋಬೇಕು. ಯಾಕಂದ್ರೆ ನಮ್ಮ ಒಂದು ಅಮೂಲ್ಯವಾದ ಮತವನ್ನ ನಾವು ಚಲಾಯಿಸಲೇಬೇಕು. ನಾವು ಒಬ್ಬ ದೇಶದ ಪ್ರಜೆ, ನಮ್ಗೆ ಕೂಡ ಹಕ್ಕು ಇದೆ. ಆದ್ರಿಂದ ನಾವು ಒಂದು ದೇಶ ಪ್ರಜೆಯನ್ನ ತೋರಿಸಿಕೊಳ್ಳಿಕ್ಕೋಸ್ಕರ ಅದು ನಮ್ಮ ಮತವನ್ನ ಹಾಕಬೇಕು. ನಮ್ಮ ದೇಶ ಒಂದು ಸುಭದ್ರ ಭದ್ರತೆಯಿಂದ ಇರ್ಬೇಕಾದ್ರೆ ನಾವು ಅದಕ್ಕೆ ನಮ್ಮ ಒಂದು ಮತ ಅಗತ್ಯವಾಗಿರುತ್ತೆ. ಅದಕ್ಕೋಸ್ಕರ ಸಾಕಷ್ಟು ಇವತ್ತು ಸಾರ್ವಜನಿಕ ರಜೆಗಳನ್ನೇ ಸರ್ಕಾರ ಕೊಟ್ಟಿದೆ. ಯಾಕಂದ್ರೆ ಯಾವುದೇ ಒಂದು ಕಚೇರಿಗಳಿಗೆ ಇವತ್ತು ಕೆಲಸ ಕಾರ್ಯಗಳು ಇರುವುದಿಲ್ಲ. ಯಾಕಂತಂದ್ರೆ ಮತ ಇಲ್ಲಿ ಮಿಸ್ ಆಗ್ಬಾರ್ದು, ಮತದಾನ ಮಾಡ್ಲೇಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನು ಒಂದು ಏನು ಅಧಿಕಾರಿಗಳಿದ್ದಾರೆ, ಚುನಾವಣಾ ಅಧಿಕಾರಿಗಳಿದ್ದಾರೆ, ಅವರು ತಗೊಂಡಿದ್ದಾರೆ. ಹಾಗೇನೆ ನಾವು ಇಲ್ಲಿ ನೋಡ್ತಾ ಇರುವಂತಹದ್ದು ಕೂಡ ಮದುಮಗಳು ಒಂದು ಮದ್ವೆ ಇದ್ರೂನು ಕೂಡ ಮತವನ್ನ ಚಲಾಯಿಸ್ಲಿಕ್ಕೆ ಮತಗಟ್ಟೆಗೆ ಬಂದಿದ್ದಾರೆ. ಕುಟುಂಬ ಸಮೇತವಾಗಿ ಮತಗಟ್ಟೆಗೆ ಬಂದು ತಮ್ಮ ಅಮೂಲ್ಯವಾದ ಮತವನ್ನ ಚಲಾಯಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ನೀಡಲಿಕ್ಕೆ ನಮ್ಮ ಬಂಟ್ವಾಳದ ಪ್ರತಿನಿಧಿ ಕಿಶೋರ್ ಅವರು ಮತ್ತೊಮ್ಮೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಿಶೋರ್, ಹೇಳಿ, ಇವತ್ತು ಒಂದು ಬೆಂಕಿಯ ಸರ್ಕಾರಿ ಶಾಲೆಯಲ್ಲಿ ಮದುಮಗಳೊಬ್ರು ಬಂದು ಏನು ಮತದಾನ ಮಾಡಿದ್ದಾರೆ. ಎಲ್ಲಿಯವರು ಇವರು? ಹಾಗೇನೆ ಮದ್ವೆ ಇದ್ರೂ ಕೂಡ ಈ ಒಂದು ಮತದಾನಕ್ಕೆ ಬಂದು ಒಂದು ಮತದಾನ ಮಾಡಿರೋದಂತೂ ಒಂದು ಕೂಡ ಆಶ್ಚರ್ಯನ ಮೂಡಿಸಿದೆ.
ಸಜೀಪ ಮೂಡ ಗ್ರಾಮದ ಬೆಂಕಿಯ ಎಂಬಲ್ಲಿನ ನಿವಾಸಿಯವರು. ಅಲ್ಲಿ ಬೆಂಕಿಯ ಸರ್ಕಾರಿ ಶಾಲೆಯಲ್ಲಿ ಇವರು ಒಂದು ಮತದಾನ ಮಾಡಿರುವಂತದ್ದು. ಕಡ್ಡಾಯವಾಗಿ ಮತದಾನ ಮಾಡಬೇಕು ಏನೋ ಜಾಗೃತಿಯ ಆ ಹಿನ್ನೆಲೆಯಲ್ಲಿ ಮತ್ತು ಅವರು ಈ ಮತದಾನ ಮಾಡಲೇಬೇಕೆಂಬ ಒಂದು ಹಠದಿಂದ ಮದುವೆ ಏನು ದಿಬ್ಬನ ಹೊರಡುವ ಮೊದಲೇ ಅಲ್ಲಿಯ ಶಾಲೆ ಸರ್ಕಾರಿ ಆ ಶಾಲೆಯಲ್ಲಿ ಮತದಾನ ಮಾಡಿ ಆ ಬಳಿಕ ಪೊಳಲಿಯಲ್ಲಿ ಇವರ ಏನು ಮದುವೆ ನಡೆಯುವಂತದ್ದು. ಆ ಬಳಿಕ ವಾಮಂಜೂರಿನಲ್ಲಿ ಇವರ ಅರತಕ್ಷತೆ ಕೂಡ ನಡೆಯುವಂತದ್ದು. ಆ ಮೊದಲೇ ಇವರು ಏನು ಮತದಾನ ಮಾಡಿ ಆ ಮೂಲಕ ಆ ಬಳಿಕ ಆ ದಿಬ್ಬನದ ಮೂಲಕ ಪೊಳಲಿಗೆ ಈಗ ತೆರಳಿರುವಂತದ್ದು. ಏನು ಮದುಮಗ ಕೂಡ ಪೊಳಲಿಯ ಆ ನಿವಾಸಿ, ಅವರು ಕೂಡ ಈಗ ಮದುವೆ ಆದ ಬಳಿಕ ಆ ಪೊಳಲಿಯಲ್ಲಿ ಮತದಾನ ಮಾಡುವಂತ ಒಂದು ಮತದಾನ ಮಾಡ್ಲಿಕ್ಕಿದ್ದಾರೆ. ಆ ಮೊದಲು ಮದುಮಗಳು ಮತದಾನ ಮಾಡಿರುವಂತದ್ದು ಎಲ್ಲರಿಗೆ ಇವರೊಂದು ಮತದಾನ ಮಾಡುವಂತೆ ಪ್ರೇರೇಪಣೆ ಕೂಡ ಆಗಿದ್ದಾರೆ ಅನ್ನುವಂಥದ್ದು ಪ್ರಮುಖವಾದ ವಿಚಾರ ಸುರೇಖ.
ಎಸ್, ಬಹಳಷ್ಟು ಸಂತೋಷದ ವಿಷಯ. ಯಾಕಂತಂದ್ರೆ ನಾವು ಒಬ್ರು ದೇಶದ ಪ್ರಜೆ ಅನ್ನುವಂಥದ್ದನ್ನು ಕೂಡ ಇವರು ತೋರಿಸಿಕೊಟ್ಟಿದ್ದಾರೆ. ಯಾಕಂದ್ರೆ ನಮ್ಗೂ ಒಂದು ದೇಶದ ಪ್ರಜೆಯಾಗಿ ಮತದಾನದ ಹಕ್ಕು ಇದೆ, ನಾವು ಮತದಾನ ಮಾಡಿಯೇ ತಿರುತ್ತೇವೆ ಅನ್ನುವಂಥದ್ದನ್ನು ಕೂಡ ಈ ಒಂದು ಮದುಮಗಳು ಇಲ್ಲಿ ನಾವು ಮದುಮಗಳು ಮಾಡಿರುವಂತಹ ನಿರ್ಧಾರವನ್ನ ನಾವಿಲ್ಲಿ ನೋಡಬಹುದು. ಏನ್ ಹೇಳ್ತಾರೆ ಇವರ ಕುಟುಂಬದವರು ಅಂತ?
ಈಗಾಗಲೇ ಅಂದ್ರೆ ಇತರರಿಗೆ ನಾವು ಮಾದರಿ ಆಗ್ಬೇಕು ಮತ್ತು ಮತದಾನದ ಒಂದು ಏನು ಪ್ರೇರಣೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಮದುಮಗಳನ್ನು ಅವರ ಮದುಮಗಳ ಒತ್ತಾಯದ ಮೇರೆಗೆ ನಾವು ಕರ್ಕೊಂಡು ಬಂದಿದ್ದೇವೆ. ಇಲ್ಲ ಅಂತ ಹೇಳಿದ್ರೆ ಮದುವೆ ಮುಗಿಸಿ ಆ ಬಳಿಕ ಮತದಾನ ಮಾಡುವ ಅಂತ ಹೇಳಿ ಇವರ ಏನು ಕನಸಿತ್ತು. ಆದ್ರೆ ಆ ಮದುಮಗಳ ಏನು ಮದುವೆ ಆಗುವ ಮೊದಲೇ, ಮದುವೆ ಏನು ಆಗುವ ಮೊದಲೇ ನಾನು ಮತದಾನ ಮಾಡಬೇಕು, ಆ ಬಳಿಕ ನಾನು ಮದುವೆ ಆಗ್ಬೇಕು ಎನ್ನುವ ಒಂದು ಮಾತನ್ನು ಹೇಳಿದ್ರಿಂದ ಆ ಮತದಾನ ಅವನು ಮಾಡಿ ದಿಬ್ಬನ ತೆರಳಿರುವಂತದ್ದು. ಅದಕ್ಕೋಸ್ಕರ ಆ ಸಮಯ ಕೂಡ ಅಂತ ಹೇಳಿದ್ರೆ ಅವರಿಗೆ ಸಮಯಕ್ಕೆ ಸರಿಯಾಗಿ ಪೊಳಲಿಗೆ ತೆರಳಬೇಕಿತ್ತು. ಆದ್ರೆ ಏನು ಮತದಾನ ಮಾಡಿಯೇ ಹೋಗ್ಬೇಕು ಎನ್ನುವ ಒಂದು ಆಟದಿಂದ, ಮದುಮಗಳ ಆಟದಿಂದ ಈ ಒಂದು ಮತದಾನ ಮಾಡಿರುವಂತದ್ದು ಸುರೇಖ.
ಹಾ ಎಸ್, ಅಂದ್ರೆ ಇವರು ಬಹಳಷ್ಟು ಒಂದು ಬ್ಯುಸಿ ಇರ್ತಾರೆ. ಅಂದ್ರೆ ಒಂದು ಕಡೆಯಲ್ಲಿ ಮದುವೆ ಬ್ಯುಸಿ ಇರ್ತಾರೆ, ಅಲ್ಲಿ ನಮ್ಗೆ ಸಾಕಷ್ಟು ಗೊತ್ತಾಗ್ತದೆ ಒಂದು ಮದುವೆ ಅಂದ್ರೆ ಅಲ್ಲಿ ಎಷ್ಟು ಬ್ಯುಸಿ ಇರ್ತದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಆ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಕೂಡ ಬಂದು ಇಂತಹ ಒಂದು ಮತದಾನ ಮಾಡಿರುವುದಂದ್ರೆ ಒಂದು ಚಿಕ್ಕ ಕೆಲಸ ಅಲ್ಲ ಇದು.
ಖಂಡಿತ ನಾನು ಹಾಗೆ ಹೇಳುವಂತ, ಯಾಕೆಂತ ಹೇಳಿದ್ರೆ ಮದುವೆಯ ಈ ಸಂದರ್ಭ, ಶುಭ ಸಂದರ್ಭದಲ್ಲಿ ಅವರಿಗೆ ಅನೇಕ ಕೆಲಸಗಳಿರ್ತದೆ. ಜೊತೆಗೆ ಸಮಯ ಪಾಲನೆ ಆಗಬೇಕು, ಮುಹೂರ್ತದ ಆ ಸಮಯ ತಪ್ಪಬಾರದು. ಅದರ ನಡುವೆ ಕೆಲವೊಂದು ಧಾರ್ಮಿಕ ವಿಧಿವಿಧಾನಗಳಿರ್ತದೆ. ಮದುವೆ ಅಂತ ಹೇಳಿದ್ರೆ ಕೇವಲ ಆ ಗಂಡು ಹೆಣ್ಣು ಹೋಗಿ ಹಾರ ಹಾಕುವಂಥದ್ದಲ್ಲ. ಹಿಂದೂ ಸಂಸ್ಕೃತಿಯ ಪ್ರಕಾರ ಅನೇಕ ಆ ವಿಚಾರಗಳಿವೆ. ಆ ಸಮಯಕ್ಕೆ ಸರಿಯಾಗಿ ಇವರು ತೆರಳಲೇಬೇಕು. ಒಂದು ಕಡೆಯಿಂದ ಗಂಡಿನ ಕಡೆಯವರು ಹೇಳಿದರೆ ಸಮಯಕ್ಕೆ ಇವರು ತೆರಳಬೇಕು. ಆ ಎಲ್ಲ ಸಮಯವನ್ನು ಸರಿದೂಗಿಸಿಕೊಂಡು ಇವರು ಬೆಂಕಿಯ ಶಾಲೆಯಲ್ಲಿ ಅವರ ಅನುಮತಿಯ ಜೊತೆಗೆ ಸರತಿ ಸಾಲಿನಲ್ಲಿ ನಿಂತು ಏನು ಮತದಾನ ಮಾಡಿದ್ರೆ ಸಮಯ ವ್ಯರ್ಥ ಆಗುತ್ತೆ ಅನ್ನುವಂಥ ದೃಷ್ಟಿಯಿಂದ ಅನುಮತಿಯ ಮೇರೆಗೆ ಇವರು ಸರತಿ ಸಾಲಿನ ಬಿಟ್ಟು ಒಂದು ಮತದಾನ ಮಾಡ್ಲಿಕ್ಕೆ ಅವರು ಅವಕಾಶವನ್ನು ಕೊಟ್ಟಿದ್ದಾರೆ. ಆದ್ರೆ ಅಲ್ಲಿ ನೆರೆದಿದ್ದ ಜನರಿಗೆ ಕೂಡ ಒಂದು ರೀತಿಯ ಸಂತೋಷವಾಗಿದೆ. ಯಾಕೆಂತ ಹೇಳಿದ್ರೆ ಮದುಮಗಳು ಮದುಮಗಳ ಏನು ಡ್ರೆಸ್ಸಿಂಗ್ ನಲ್ಲಿ ಅಂತ ಹೇಳಿದ್ರೆ ಎಲ್ಲ ಸಾರಿ ಉಟ್ಕೊಂಡು ಮದುವೆಗೆ ಹೊರಟಂತ ದಿಬ್ಬನ ಹೊರಡುವಂತ ಸಾರಿಯಲ್ಲಿ, ಅದು ಕೂಡ ಹಿಂದೂ ಸಂಸ್ಕೃತಿಯಲ್ಲಿ ಕೆಲವೊಂದು ವಿಚಾರಗಳಿವೆ.
ಅಲಂಕಾರ.
ಮದುಮಗಳು ಆ ಸಾರಿ ಉಟ್ಟ ನಂತರ ಅಂದ್ರೆ ಏನು ಹೊರಟ ನಂತರ, ಮನೆಯಿಂದ ಹೊರಟ ನಂತರ ಅವರು ಬೇರೆ ಕಡೆ ಆ ಒಂದು ಇದರಲ್ಲಿ ಹೋಗುವಂತದ್ದು ಇಲ್ಲ ಅನ್ನುವಂಥದ್ದು ಕೂಡ ನಿಮ್ಗೆ ಗೊತ್ತಿರುವಂತ ವಿಚಾರ. ಆದ್ರೂ ಕೂಡ ಇವರು ಅದನ್ನೆಲ್ಲವನ್ನು ಲೆಕ್ಕಿಸದೆ ಅದನ್ನು ಮೀರಿ ಈ ಒಂದು ಮತದಾನಕ್ಕೆ ತೆರಳಿರುವಂತದ್ದು ಅಲ್ಲಿನ ಜನರಿಗೆ ವಿಚಿತ್ರ ಮತ್ತು ಆಶ್ಚರ್ಯ ಕೂಡ ಉಂಟು ಮಾಡಿದೆ. ಯಾಕೆಂತ ಹೇಳಿದ್ರೆ ಆ ಒಂದು ಹಿರಿಯ ಜೀವಿಗಳ ಅಂತ ಹೇಳಿದ್ರೆ ಹಿರಿಯರ ಜೊತೆ ಮಾತು ಕತೆ ನಡೆಸಿ ಅಂದ್ರೆ ಅವರ ಮನವೊಲಿಸಿ ಈ ಒಂದು ಮತದಾನಕ್ಕೆ ಆ ತೆರಳಿರುವಂತದ್ದು ವಿಚಿತ್ರ ಮತ್ತು ವಿಶೇಷ ಮತ್ತು ಆಶ್ಚರ್ಯ ಅವೆನಿಸಿದೆ ಅಲ್ಲಿ ಅವರಿಗೆ ಸುರೇಖಾ.
ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಆಕ್ಚುಲಿ ಆಗಿ ಮೂಢನಂಬಿಕೆ ಜಾಸ್ತಿ ಇರುತ್ತೆ. ಅಂದ್ರೆ ಮದುಮಗಳು ಇರಬಹುದು, ಯಾವುದೇ ಒಂದು ವಿಷಯದಲ್ಲಿ ಕೂಡ ಮೂಢನಂಬಿಕೆ ಜಾಸ್ತಿನೇ ಇರುತ್ತೆ. ಅಂತದ್ರಲ್ಲಿ ಒಬ್ಳು ಮದುಮಗಳು ಬಂದು ಓಟ್ ಹಾಕೋದಂದ್ರೆ ಅದು ಸುಲಭದ ಒಂದು ಮಾತಲ್ಲ. ಯಾಕಂದ್ರೆ ಬಿಡೋದಿಲ್ಲ, ಕುಟುಂಬಸ್ಥರು ಬಿಡೋದಿಲ್ಲ. ಇವರಂದ್ರೆ ಈ ಒಂದು ಮನ ಒಲಿಸುವಲ್ಲಿ ಮದುಮಗಳು ಸಕ್ಸಸ್ ಆದ್ಲು ಅಂತೀರಾ ಕಿಶೋರ್?
ಖಂಡಿತ ಮದುಮಗಳ ಒಂದು ಏನು ಇಂಟ್ರೆಸ್ಟ್, ಅವರ ಇಂಟ್ರೆಸ್ಟ್ ನಿಂದಾಗಿ ಈ ಒಂದು ಕೆಲಸ ಆಗಿದೆ, ಮತದಾನ ಆಗಿದೆ.
ದೃಢ ನಿರ್ಧಾರ.
ಇಲ್ಲ ಅಂತ ಹೇಳಿದ್ರೆ ಮತದಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲವೋ ಅನ್ನೋ ಒಂದು ಅವರಿಗೆ ಮತದಾನಕ್ಕೆ ಅಂದ್ರೆ ಸಮಯ ಸಂಜೆ ವೇಳೆಗೆ ಇವರು ಮದುವೆ ಮುಗಿಸಿ ಬಂದು ಆನಂತರ ಮತದಾನ ಮಾಡ್ಲಿಕ್ಕೆ ಒಂದು ವೇಳೆ ಸಮಯ ಹೊಂದಿಸದಿದ್ರೆ, ಅಂದ್ರೆ ಸಮಯ ಸಿಗದಿದ್ರೆ ಆ ಮತದಾನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಒಂದು ಫೀಲಿಂಗ್ ಅವರಿಗೆ ಇತ್ತಂತೆ. ಹಾಗಾಗಿ ಅವರು ಆ ಮೊದಲೇ ಅಂದ್ರೆ ಮತದಾನ ಮಾಡಿಯೇ ಹೋಗ್ಬೇಕು ಅನ್ನೋ ಒಂದು ನಿರ್ಧಾರವನ್ನು ಮಾಡಿದ್ರು. ಅದಕ್ಕೋಸ್ಕರ ಅವರ ಏನು ಹೊರಡುವಂತ ಏನು ಮದುಮಗಳ ಸಾರಿ ಇರ್ಬೋದು, ಸಾರಿ ಉಡುವಂತ ಇರ್ಬೋದು, ಅಥವಾ ಏನೋ ಮೇಕಪ್ ಎಲ್ಲವನ್ನು ಅರ್ಧ ಗಂಟೆ ಮೊದಲೇ ಮಾಡಿ ರೆಡಿ ಮಾಡಿ ಆ ಬಳಿಕ ಮದುವೆಗೆ ದಿಬ್ಬನ ಹೊರಟಕ್ಕೆ ಅವರು ರೆಡಿಯಾಗಿರುವಂತದ್ದು. ಅದಕ್ಕೆ ಮೊದಲು ಏನು ಕಾರ್ಯಕ್ರಮಗಳು ಏನು ಎಲ್ಲವನ್ನು ಬದಿಗೆ ಅಂದ್ರೆ ಸಮಯಕ್ಕೆ ಸರಿಯಾಗಿ ಮಾಡಿಕೊಂಡು ಸಮಯ ಹೊಂದಾಣಿಕೆ ಮಾಡಿಕೊಂಡು ಈ ಒಂದು ಮತದಾನ ಮಾಡಿರುವಂತದ್ದು ನಿಜವಾಗಿ ಸುಲಭದ ಮಾತಲ್ಲ. ಮತ್ತೆ ಎಲ್ಲರೂ ಆ ಒಂದು ಇವತ್ತು ಅನೇಕ ಮದುವೆಗಳಿವೆ, ಅಂದ್ರೆ ಈ ಒಂದು 18 ಅನೇಕ ಮದುವೆಯ ಮುಹೂರ್ತ ಇರುವಂತಹ ದಿನ. ಆದ್ರೆ ಎಲ್ಲರೂ ಈ ರೀತಿ ಮದುವೆ ಮತ ಹಾಕ್ತಾರ ಅನ್ನುವಂಥದ್ದು ನಾವು ನೋಡ್ಬೇಕಾಗಿದೆ. ಅಂದ್ರೆ ಆ ಸಮಯವನ್ನು ಹೊಂದಿಕೊಂಡು ಹೊಂದಾಣಿಕೆ ಮಾಡಿಕೊಂಡು ಮತದಾನ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದರಲ್ಲಿ ಇವರು ಏನು ಗ್ರೇಟ್ ಅಂತ ಹೇಳ್ಬೋದು. ಹಾಗಾಗಿ ಏನು ಇವರನ್ನು ಮತದಾನ ಮಾಡುವಂತ ಇತರರಿಗೆ ಪ್ರೇರಣೆಯಾಗಿದ್ದಾರೆ ಅಂತ ಹೇಳ್ಬೋದು ಸುರೇಖಾ.
ಎಸ್ ಕಿಶೋರ್, ಓಕೆ, ಇನ್ನು ಬೆಳಿಗ್ಗೆಯಿಂದಲೇ ಕೆಲವು ಕಡೆ ಮತದಾನ ಕೇಂದ್ರಗಳು ಕೆಟ್ಟು ಹೋಗಿತ್ತು. ಈಗ ಮತದಾನ ಕೇಂದ್ರಗಳು ಸರಿ ಆಯ್ತಾ ಹೇಗೆ ಅಂತ ಮತದಾರರು ಏನು ಇನ್ನು ಕೂಡ ಅಲ್ಲೇ ಸರದಿ ಸಾಲಿನಲ್ಲಿ ವೇಟ್ ಮಾಡ್ತಾ ಇದ್ದಾರಾ ಅಥವಾ ಅವರವರ ಮನೆಗೆ ತೆರಳಿದಾರಾ ಹೇಗಂತ?
ಇದೀಗ ಬಂದ ಏನು ಆ ಮಾಹಿತಿಯಂತೆ ಎಲ್ಲಾ ಕಡೆಗಳಲ್ಲಿ ಕೂಡ ಮತದಾನ ಬದಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗಾಗಿ ಮತಯಂತ್ರಗಳು ಸರಿಯಾಗಿದೆ ಮತ್ತು ಅಲ್ಲಿಯ ಮತದಾರರು ಮತದಾನ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಈಗಾಗಲೇ ಲಭ್ಯವಾಗಿರುವಂತದ್ದು ಸುರೇಖಾ.
ಈಗ ಒಂದು ಎಷ್ಟು ಪರ್ಸೆಂಟೇಜ್ ಮತದಾನ ಆಯ್ತು ಅನ್ಸುತ್ತೆ ಕಿಶೋರ್?
ಆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಆದ್ರೆ ಎಲ್ಲಾ ಕಡೆಗಳ ಬೂತ್ಗಳಲ್ಲಿ ಕೂಡ ಮತದಾರರಿದ್ದಾರೆ. ಮತದಾನ ಆ ಪರ್ಸೆಂಟೇಜ್ ಆಗ್ತಾ ಇದೆ, ಅದಕ್ಕೆ ಏನು ತೊಂದರೆ ಆಗ್ತಾ ಇಲ್ಲ ಅನ್ನೋ ಮಾಹಿತಿ ಕೂಡ ಸಹ ಆ ಇಲಾಖೆಯಿಂದ ಸಿಕ್ಕಿರುವಂತದ್ದು. ಈಗಾಗಲೇ ಯಾವುದೇ ಮಾಹಿತಿಯನ್ನು ನೀಡಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಮತದಾನ ಮಾಡುವಂತಹ ಜನರ ಸಂಖ್ಯೆ ಎಂದಿನಂತೆ ಈ ಬಾರಿಯೂ ಇದೆ ಅನ್ನುವಂತ ಮಾತನ್ನು ಕೂಡ ಹೇಳಿರುವಂತದ್ದು ಸುರೇಖಾ.
ಓಕೆ, ಧನ್ಯವಾದಗಳು ಕಿಶೋರ್. ಅವಿಭಾಜ್ಯ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉಡುಪಿ ಕ್ಷೇತ್ರಗಳಲ್ಲಿ ಮತದಾನ ನಡೀತಾ ಇದೆ. ಸಾಕಷ್ಟು ಮತದಾರರು ಬೆಳಗ್ಗೆಯಿಂದಲೇ ಬಂದು ಮತಗಟ್ಟೆಗಳಲ್ಲಿ ತಮ್ಮ ಅಮೂಲ್ಯವಾದ ಮತದಾನವನ್ನ ಚಲಾಯಿಸ್ತಾ ಇದ್ದಾರೆ. ಹಾಗೇನೆ ವೃದ್ಧರಿಂದ ಹಿಡಿದು ಸಾಕಷ್ಟು ಜನರು ಕೂಡ ಮತದಾನ ಕೇಂದ್ರಗಳಿಗೆ ಬಂದು ತಮ್ಮ ಅಮೂಲ್ಯವಾದ ಮತವನ್ನ ಚಲಾಯಿಸ್ತಾರೆ. ಅಂದ್ರೆ ಹಿರಿಯ ಜೀವಿಗಳಿಗೆ ಅವರಾಗಿ ಬರ್ಲಿಕ್ಕೆ ಸಾಕಷ್ಟು ಕಷ್ಟ ಆಗುತ್ತೆ. ಆದ್ರಿಂದ ಅವರಿಗೆ ಸಹಾಯಕ್ಕಾಗಿ ಅವರ ಮನೆಯವರಿರಬಹುದು ಅಥವಾ ಇನ್ನಿತರ ಜನರು ಸೇರಿಕೊಂಡು ಅವರಿಗೊಂದು ಮತವನ್ನ ಚಲಾಯಿಸಲಿಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ. ಹಾಗೇನೆ ಮತಗಟ್ಟೆಗಳಲ್ಲಿ ಕೂಡ ಇವರಿಗೆ ಒಂದು ಸಾಕಷ್ಟು ಸೌಲಭ್ಯಗಳನ್ನ ಕೂಡ ಒದಗಿಸಲಾಗಿದೆ. ಯಾಕಂತಂದ್ರೆ ಇಲ್ಲಿ ಯಾವುದೇ ಒಂದು ಅಡ್ಡಿಗಳು ಬರಬಾರ್ದು, ಮತದಾರರಿಗೆ ಯಾವುದೇ ಒಂದು ಕಷ್ಟಗಳು ಬರಬಾರ್ದು ಅನ್ನಂತಹ ದೃಷ್ಟಿಯಲ್ಲಿ ಸಾಕಷ್ಟು ವ್ಯವಸ್ಥೆಗಳನ್ನ ಕೂಡ ಮಾಡಲಾಗಿದೆ. ಹಾಗೇನೆ ಇಲ್ಲಿ ಮತದಾನವನ್ನು ಹಾಕಲಾಗಿದೆ. ಹಾಗೇನೆ ಅಂಗವಿಕಲರಿಗೆ ಒಂದು ಗಾಲಿ ಕುರ್ಚಿಯನ್ನ ಕೂಡ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಯಾಕಂತಂದ್ರೆ ಅವರಿಗೆ ಬಂದು ಅಷ್ಟು ಏನು ಮತದಾನ ಮಾಡಲಿಕ್ಕೆ ಅವರಿಗೆ ಶಕ್ತಿ ಇರಲ್ಲ, ಅದಕ್ಕೋಸ್ಕರ ಒಂದು ಗಾಲಿ ಕುರ್ಚಿಯನ್ನ ಕೂಡ ವಿಕಲಚೇತನರಿಗೋಸ್ಕರ ಮಾಡಲಾಗಿದೆ. ಹಾಗೇನೆ ರ್ಯಾಂಪ್ ಕೂಡ ಅವರಿಗೊಂದು ಅಳವಡಿಸಲಾಗಿದೆ. ಯಾಕಂತಂದ್ರೆ ಒಂದು ಮತದಾನ ಅವರ ಒಂದು ಹಕ್ಕು, ಆ ಹಕ್ಕನ್ನ ಚಲಾಯಿಸ್ಲಿಕ್ಕೋಸ್ಕರ ಜಿಲ್ಲಾಡಳಿತ ಇರಬಹುದು ಅಥವಾ ಚುನಾವಣಾ ಇಲಾಖೆ ಇರಬಹುದು, ಸಾಕಷ್ಟು ಒಂದು ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಎಸ್, ನಾವು ನೋಡಿದೀವಿ. ಯಾಕಂದ್ರೆ ಮತದಾನ ಕ್ಷೇತ್ರದಲ್ಲಿ ಮದುಮಗಳು ಒಬ್ಳು ಬಂದು ಅದಾಗ್ಲೇ ಒಂದು ಮತದಾನವನ್ನ ಮಾಡಿದ್ದಾಳೆ, ತನ್ನ ಹಕ್ಕನ್ನ ಚಲಾಯಿಸಿದ್ದಾರೆ. ಈಗ ಮತ್ತು ಒಂದು ಮಾಹಿತಿ ಬಂದಿದೆ, ಏನಂತಂದ್ರೆ ಬಂಟ್ವಾಳ ತಾಲೂಕಿನ ವಿಟ್ಲದಲ್ಲಿ ಕೂಡ ಒಬ್ರು ಮದುಮಗಳು ಬಂದು ತನ್ನ ಅಮೂಲ್ಯವಾದ ಮತವನ್ನ ಚಲಾಯಿಸಿದ್ದಾರೆ. ಯಾಕಂದ್ರೆ ನವವಧುವಿನಿಂದ ಒಂದು ಮತದಾನ ಆಗಿದೆ. ವಿಟ್ಲದ ಕುಡ್ಪಲ್ ತಡ್ಕಿನಲ್ಲಿ ಮತದಾನ ಆಗಿದೆ. ಬಂಟ್ವಾಳ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಡುವಂತಹ ಕುಡ್ಪಲ್ ತಡ್ಕ ಎಂಬಲ್ಲಿ ಒಬ್ರು ಮದುಮಗಳು ಬಂದು ಮತದಾನ ಮಾಡಿದ್ದಾರೆ. ಈಗ ಬಂಟ್ವಾಳ ಕ್ಷೇತ್ರದಲ್ಲಿ, ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಇಬ್ಬರು ಮದುಮಕ್ಕಳು ಬಂದ್ರು ತಮ್ಮ ಮತದಾನದ ಹಕ್ಕನ್ನ ಚಲಾಯಿಸಿದ್ದಾರೆ. ಎಸ್, ಇಲ್ಲಿ ನಾವು ಗಮನಿಸಬೇಕಾದಂತಹ ವಿಷಯ ಏನಂತಂದ್ರೆ, ನಾವು ದೇಶದ ಪ್ರಜೆ, ನಮ್ಮ ಹಕ್ಕನ್ನ ನಾವು ಚಲಾಯಿಸಬೇಕು ಅನ್ನುವಂಥದ್ದನ್ನ ಇವರು ಎಲ್ಲರಿಗೂ ಪ್ರೇರೇಪಣೆಯಾಗುವಂತೆ ಮಾಡಿದ್ದಾರೆ. ಯಾಕಂತಂದ್ರೆ ನಾವು ಇಲ್ಲಿ ಸಾಕಷ್ಟು ಗಮನಿಸಬೇಕಾದಂತಹ ವಿಷಯ ಏನಂತಂದ್ರೆ, ಊರು ಪರವೂರಿನಿಂದ ಕೂಡ ಬರ್ತಾ ಇದ್ದಾರೆ, ಮತದಾರರು ಬರ್ತಾ ಇದ್ದಾರೆ, ತಮ್ಮ ಮತವನ್ನ ಚಲಾಯಿಸಬೇಕು ಅನ್ನಂತಹ ದೃಷ್ಟಿಯಲ್ಲಿ ಬಂದು ಮತವನ್ನ ಚಲಾಯಿಸ್ತಾ ಇದ್ದಾರೆ. ಹಾಗೇನೆ ಬಂಟ್ವಾಳ ಕ್ಷೇತ್ರದಲ್ಲಿ, ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಇಬ್ಬರು ಮದುಮಕ್ಕಳು ಬಂದು ಈಗ ಮತವನ್ನ ಚಲಾಯಿಸ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಮಾಹಿತಿ ನೀಡಲಿಕ್ಕೆ ನಮ್ಮ ಕಿಶೋರ್, ಬಂಟ್ವಾಳದ ಪ್ರತಿನಿಧಿ ಇರುವಂತಹ ಕಿಶೋರ್ ಇದ್ದಾರೆ. ಕಿಶೋರ್, ಹೇಳಿ, ನಾವು ಆಗಾಗಲೇ ನೋಡಿದ್ವಿ ಏನಂತಂದ್ರೆ ಒಬ್ರು ಮದುಮಗಳು ಬಂದು ತಮ್ಮ ಮತವನ್ನ ಚಲಾಯಿಸ್ತಾರೆ, ಇನ್ನೊಬ್ರು ಕೂಡ ವಿಟ್ಲದಿಂದ ಬಂದು ಮತವನ್ನ ಚಲಾಯಿಸಿದ್ದಾರೆ.
ಎಸ್, ಖಂಡಿತವಾಗ್ಲೂ ಸುರೇಖ, ಏನಂತ ಹೇಳಿದ್ರೆ ಮತದಾನ ಅನ್ನುವಂಥದ್ದು ನಾನು ಅವಾಗ್ಲೇ ಒಂದ್ಸಲ ಹೇಳ್ತಾ ಇದ್ದೆ. ಅಂದ್ರೆ ತುಂಬಾನೇ ಅತಿ ಅಮೂಲ್ಯವಾದದ್ದು. ಅಂದ್ರೆ ದೇಶದ ಭವಿಷ್ಯವನ್ನ ಮತದಾನ ನಿರ್ಧಾರ ಮಾಡುತ್ತೆ, ಯಾವ ರೀತಿಯ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ಬೇಕು ಅನ್ನುವಂತ ಒಂದು ಹುಮ್ಮಸ್ಸು ಕೂಡ ನಮ್ಮ ಮತದಾರ ಬಾಂಧವರಲ್ಲಿ ಇದೆ ಅಂತ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ಬೆಳಗ್ಗಿಂದಲೇ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಮತದಾನವನ್ನ ಮಾಡ್ತಿರುವಂತ ದೃಶ್ಯಗಳನ್ನ ನಾವು ಕಾಣ್ತಾ ಇದ್ದೇವೆ. ಇನ್ನೊಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಮದುವೆ ಇದ್ದ ಟೈಮಲ್ಲಿ ಕೂಡ, ಅಂದ್ರೆ ಮದುಮಗಳು ಕೂಡ ಬಂದು ಒಂದು ಎಲೆಕ್ಷನ್ ಬೂತಿಗೆ ಬಂದು ಎಲೆಕ್ಷನ್ ಅನ್ನ ಮತದಾನವನ್ನ ಮಾಡ್ತಾ ಇದ್ದಾರೆ, ಓಟನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇದೊಂದು ರೀತಿಯ ಜಾಗೃತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವಾಗಿನ ಟೈಮ್ ಅಲ್ಲಿ ನೋಡ್ಬೋದು, ನಮ್ಗೆ ಕೆಲಸ ಇದೆ, ಹಾಗಿದೆ ಹೀಗಿದೆ, ಅಲ್ಲಿ ಹೋಗ್ಲಿಕ್ಕಿದೆ ಇಲ್ಲಿ ಹೋಗ್ಲಿಕ್ಕಿದೆ ಅನ್ನುವಂತ ಮಾತುಗಳನ್ನ ನಾವು ಸಾಮಾನ್ಯವಾಗಿ ಕೇಳ್ತಾ ಇರ್ತೇವೆ ಸುರೇಖ. ಆದ್ರೆ ಏನಪ್ಪಾ ಅಂತ ಹೇಳಿದ್ರೆ, ನವವಧುಗಳು ಬಂದು ಮತದಾನ ಕ್ಷೇತ್ರಕ್ಕೆ ಬಂದು ಅಲ್ಲಿ ಮತದಾನವನ್ನ ಮಾಡುವ ಮೂಲಕ ಏನು ತಮ್ಮ ಒಂದು ಓಟು ಅನ್ನುವುದು ಎಲೆಕ್ಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನುವಂತಹದ್ದು ಒಂದನ್ನ ತೋರಿಸಿಕೊಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದ್ ರೀತಿಯ ಜಾಗೃತಿ ಅಂತಾನೆ ಹೇಳ್ಬೋದು. ಕೆಲವೊಂದ್ಸಲ ಏನಾಗುತ್ತೆ ಅಂತ ಹೇಳಿದ್ರೆ ಈ ಮತದಾನ ಅನ್ನೋದು ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಯಾಕ್ ಬೇಕು ಈ ಮತದಾನ ಅನ್ನುವಂಥದ್ದು ಒಂದು ನೆಗ್ಲಿಜೆನ್ಸಿ ನಾವು ಕಾಣ್ತೇವೆ. ಇಂತಹ ಒಂದು ನಿಟ್ಟಿನಲ್ಲಿ ಮದುಮಕ್ಕಳು ಅಂದ್ರೆ ನಿಮಗೆ ಮದುಮಕ್ಕಳನ್ನ ಖಂಡಿತವಾಗ್ಲೂ ಗೊತ್ತಿದೆ, ಇವಾಗ ಹೆಣ್ಮಕ್ಳಿಗೆ ಅಲಂಕಾರ ಮಾಡೋದಕ್ಕೂ ತುಂಬಾ ಟೈಮ್ ತಗೊಳುತ್ತೆ. ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಮದುವೆ ಕಾರ್ಯಗಳು ತುಂಬಾನೇ ಇರುತ್ತೆ, ಶಾಸ್ತ್ರ ಸಂಪ್ರದಾಯಗಳು ಎಲ್ಲಾನು ಇರುತ್ತೆ. ಎಲ್ಲ ಒಂದು ವಿಚಾರಗಳನ್ನು ಗಮನದಲ್ಲಿ ಇಟ್ಕೊಂಡು ಕೂಡ ಅವರು ಮದುವೆ ಇದ್ರು ಕೂಡ ಒಂದು ಒತ್ತಾಯಪೂರ್ವಕವಾಗಿ ಇವಾಗ ಹೆತ್ತವರು ಹೇಳ್ತಾರೆ, ಯಾಕಂದ್ರೆ ಬೇಡ, ಇವಾಗ ಶ್ರುತಿ ಅವರ ವಿಷಯ ಕೂಡ ನೋಡೋದ್ರೆ ಹೇಳ್ಬೋದು, ಅವರು ಅಂದ್ರೆ ಮನೆಯವರೆಲ್ಲ ಹೇಳ್ತಾ ಇದ್ರು ಬೇಡ ಯಾಕೆ ಮತ್ತೆ ನಾವು ಮದುವೆ ಕಾರ್ಯಕ್ರಮ ಮುಗ್ದ ನಂತರ ಒಂದು 6 ಗಂಟೆ ಎಲೆಕ್ಷನ್ ಅನ್ನೋ ಒಂದು ಎಲೆಕ್ಷನ್ ಮತವನ್ನು ನಾವು ಚಲಾವಣೆ ಮಾಡ್ಬೋದು, ಹೋಗಿ ಮತದಾನ ಮಾಡ್ಬೋದು ಅನ್ನುವಂತ ಹೇಳಿದ್ರು ಕೂಡ ಇವ್ರೇನ ಹೇಳ್ತಾರೆ ಅಂತ ಹೇಳಿದ್ರೆ ಹೋಗಿ ನಾವು ಮತದಾನ ಮಾಡ್ಲೇಬೇಕು ಅನ್ನುವಂತ ಒಂದು ಒತ್ತಾಯಪೂರ್ವಕವಾಗಿ ಮನೆಯವರನ್ನ ಒಪ್ಪಿಸಿ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ ಮತಗಟ್ಟೆಗೆ. ಇದೊಂದು ರೀತಿಯಲ್ಲಿ ಮತದಾನ ಜಾಗೃತಿ ಮೂಡಿಸುವಂತಹ ಒಂದು ಎಲ್ಲ ಒಂದು ವ್ಯವಸ್ಥೆಗಳು ಕಾಣ್ತಾ ಇರುವಂತದ್ದು. ಹಾಗಾಗಿ ಎಲ್ಲರೂ ಕೂಡ ಅಂದ್ರೆ ಮತದಾನ ಮಾಡ್ಬೇಕು, ಈ ನಿಟ್ಟಿನಲ್ಲಿ ಇದೊಂದು ಅರಿವನ್ನ ಮೂಡಿಸ್ಬೇಕು ಅನ್ನುವಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇರೋದು ತುಂಬಾನೇ ಖುಷಿಯ ವಿಚಾರ ಅಂತ ಹೇಳ್ಬೋದು ಸುರೇಖಾ.
ಎಸ್, ಕುಟುಂಬ ಸಮೇತರಾಗಿ ಬಂದು ಮತವನ್ನ ಚಲಾಯಿಸಿದ್ರು. ಏನ್ ಹೇಳಿದ್ರು ಅಂತ ಮದುಮಗಳು ಏನ್ ಹೇಳಿದ್ರು, ಖುಷಿ ಪಟ್ರ ಹೇಗೆ ಅಂತ ಮತದಾನ ಮಾಡಿ?
ಎಸ್, ಖಂಡಿತವಾಗ್ಲೂ ಮತದಾನ ಅನ್ನೋದು ಅವ್ರು ಹೇಳುವ ಹಾಗೆ ಈಗ ಆ ಮಾತನ್ನ ನಾನು ಹೇಳ್ತಾ ಇದ್ದೆ ಆವಾಗ್ಲೇ, ಏನಪ್ಪಾ ಅಂತ ಹೇಳಿದ್ರೆ ತುಂಬಾ ಅಮೂಲ್ಯ ಅಂತ ಹೇಳಿದ್ರೆ ಎಲೆಕ್ಷನ್ ಅನ್ನೋದು ಯಾವಾಗ್ಲೂ ಒಂದು ಪ್ರತಿದಿನ ಪ್ರತಿದಿನ ಬರ್ತಾ ಇರಲ್ಲ. ಸೊ 5 ವರ್ಷಕ್ಕೊಂದ್ಸಲ ಬರುವಂತಹ ಎಲೆಕ್ಷನ್ ಇದು, ಅದು ಕೂಡ ದೇಶದ ಭವಿಷ್ಯ ಆಗಿರ್ಬೋದು ಅಥವಾ ಒಂದು ಅಮೂಲ್ಯ ಅನ್ನುವಂಥದ್ದು. ಎಲೆಕ್ಷನ್ ಅನ್ನೋದು ಎಷ್ಟು ಅಮೂಲ್ಯ ಅನ್ನುವ ನಾವು ಇತ್ತೀಚೆಗೆ ಕಾಣ್ತಾ ಇದ್ದೇವೆ. ಅಂದ್ರೆ ಚುನಾವಣಾ ಆಯೋಗ ಇರ್ಬೋದು ಅಥವಾ ಸರ್ಕಾರಗಳಾಗಿರ್ಬೋದು, ಈ ನಿಟ್ಟಿನಲ್ಲಿ ಹಲವಾರು ಪ್ರಯತ್ನಗಳನ್ನ ಜಾರಿಗೆ ತರ್ತಾ ಇದೆ, ಹಲವಾರು ರೀತಿಯ ಕ್ರಮಗಳನ್ನ ಕೈಗೊಂಡಿರುವಂತಹದ್ದು. ಆದ್ರೂ ಕೂಡ ಕೆಲವೊಂದು ಎಲ್ಲೋ ಕಡೆ ಎಲೆಕ್ಷನ್ ಬಗ್ಗೆ ಅಷ್ಟಾಗಿ ಒಂದು ಏನು ಉತ್ಸಾಹ ಕಾಣ್ತಾ ಇರ್ಲಿಲ್ಲ ಈ ಇದಕ್ಕಿಂತ ಮುಂಚೆ. ಆದ್ರೆ ಏನು ಏನು ಒಂದು ಡಿಫ್ರೆಂಟ್ ಆದ ಒಂದು ವೇಯನ್ನ ಅಂದ್ರೆ ಯೋಜನೆಗಳನ್ನ ತರುವಂತ ಮುಖಾಂತರಕ್ಕೆ ಏನು ಸರ್ಕಾರಗಳು ಕೂಡ ಚುನಾವಣಾ ಆಯೋಗ ಕೂಡ ಏನು ಪ್ರಯತ್ನ ಪಡ್ತಾ ಇತ್ತು. ಇನ್ನೊಂದು ವಿಚಾರ ನಾವು ಗಮನಿಸಬೇಕು ಮುಖ್ಯವಾಗಿ ಏನಂತ ಹೇಳಿದ್ರೆ ಸಾಮಾನ್ಯ ನಾಗರಿಕ ಕೂಡ ಈ ವಿಚಾರದಲ್ಲಿ ಹಿಂದೆ ಬಿದ್ದಿಲ್ಲ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಇವಾಗ ಮದುವೆ ಕಾರ್ಯಕ್ರಮಗಳಲ್ಲಿ ಇತ್ತೀಚೆಗೆ ನಿನ್ನೆ ಕೂಡ ನೋಡಿದ್ವಿ, ಏನಂತ ಹೇಳಿದ್ರೆ ಮದುವೆ ಒಂದು ಹಾಲ್ ನಲ್ಲೇ ಜಾಗೃತಿ ಮೂಡಿಸುವಂತಹ ಒಂದು ಕಾರ್ಯಕ್ರಮ ನಮ್ಮ ಬಂಟ್ವಾಳದಲ್ಲಿ ಕೂಡ ನಡೆದಿತ್ತು. ಇನ್ನು ಮುಂದುವರೆದು ಹೇಳ್ಬೇಕು ಅಂತ ಹೇಳಿದ್ರೆ ಒಂದ್ ಕಡೆ ಒತ್ತಾಯಪೂರ್ವಕವಾಗಿ ಮದುಮಗಳು ಮನೆಯವರನ್ನು ಒಪ್ಪಿಸಿ ಮತದಾನ ಕೇಂದ್ರಕ್ಕೆ ಬಂದು ಮತದಾನ ಚಲಾವಣೆ ಮಾಡ್ತಾರೆ. ಇನ್ನೊಂದು ಮದುಮಗಳು ಈಗ ನಾವು ನೋಡ್ತಿರುವಂತ ವಿಜುವಲ್ ಏನು ನೋಡ್ತಾ ಇದ್ದೇವೆ. ಸೊ ಆ ಒಂದು ಇದ್ರಲ್ಲೂ ಕೂಡ ಮದುಮಗಳು ಆ ಮತಗಟ್ಟೆಗೆ ಬಂದು ಮತದಾನವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಮತದಾನ ಅನ್ನುವುದು ಎಷ್ಟು ಇಂಪಾರ್ಟೆಂಟ್, ಯಾವ ರೀತಿ ಮತದಾನ ಅನ್ನೋದು ನಮ್ಮ ದೇಶಕ್ಕೆ ಒಂದು ಉಪಯೋಗ ಆಗುತ್ತೆ ಅನ್ನುವಂಥದ್ದು ನಿಟ್ಟಿನಲ್ಲಿ ಮದುಮಕ್ಕಳು ಕೂಡ ಒಂದು ರೀತಿಯಲ್ಲಿ ಮತದಾನಕ್ಕೆ ಸಪೋರ್ಟ್ ಅನ್ನ ಮಾಡ್ತಾ ಇರುವಂತದ್ದು, ಆ ನಿಟ್ಟಿನಲ್ಲಿ ಒಂದು ಅರಿವನ್ನು ಮೂಡಿಸುವಂತ ಯತ್ನವನ್ನ ಮಾಡ್ತಾ ಇರುವಂತದ್ದು ತುಂಬಾ ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು ಸುರೇಖಾ.
ಎಸ್, ಅಂದ್ರೆ ಮದುಮಕ್ಕಳು ಅಂದ್ರೆ ಅಲ್ಲಿ ಸ್ಟೇಜಿಗೆ ಹೋಗಿ ಅವರಿಗೆ ತಾಳಿ ಕಟ್ಟೋದು ಮಾತ್ರ ಕೆಲಸ ಅಲ್ಲ, ಸಾಕಷ್ಟು ವಿಧಿವಿಧಾನಗಳಿರುತ್ತೆ, ಅಲ್ಲಿ ಸಾಕಷ್ಟು ಪೂಜೆಗಳು ಇರುತ್ತೆ. ಆದ್ರೂ ಎಷ್ಟೊಂದು ಬ್ಯುಸಿ ಇರುವಾಗ ಒಂದು ಮತದಾನ ಮಾಡ್ಲಿಕ್ಕೆ ಬರುವುದಂದ್ರೆ ತುಂಬಾ ಸಂತೋಷಕರ ವಿಷಯ. ಹಾಗೇನೆ ಇವರಿಗೆ ಏನಾದ್ರೂ ಅಲ್ಲಿ ಸಮಯ ಅಂದ್ರೆ ತುಂಬಾ ಕಡಿಮೆ ಇರುತ್ತೆ, ಇವರಿಗೆ ಸಾಕಷ್ಟು ಸಮಯ ಬೇಕಾಗುತ್ತೆ, ಅಲ್ಲಿ ಪೂಜಾ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಏನಾದ್ರೂ ಇವರಿಗೆ ಮತಕೇಂದ್ರ ಒಳಗೆ ಹೋಗ್ಲಿಕ್ಕೆ ಏನಾದ್ರೂ ಅನುವು ಮಾಡಿಕೊಟ್ರ ಹೇಗೆ ಅಂತ, ಅಥವಾ ಇವರು ಕ್ಯೂನಲ್ಲಿ ಹೋದ್ರ?
ಖಂಡಿತವಾಗ್ಲೂ ಇನ್ನೊಂದು ವಿಚಾರ ಗಮನಿಸಲೇಬೇಕು. ಸಾಮಾನ್ಯವಾಗಿ ನಾವೇನ್ ಹೇಳ್ತೇವೆ ಅಂದ್ರೆ ಶ್ರೀಮಂತರಾಗಿರ್ಬೋದು, ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಬಂದಾಗ ನಮ್ಗೆ ಹಾಕ್ಬೇಕು ಹೀಗ್ಬೇಕು ಅನ್ನೋ ವ್ಯವಸ್ಥೆಗಳು ಖಂಡಿತವಾಗಿ ನಾವು ಕಾಣ್ತೇವೆ ಇತ್ತೀಚಿನ ಸಮಯಗಳಲ್ಲಿ. ಇನ್ನೊಂದು ಇದರಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಮದುಮಕ್ಕಳು ಎರಡು ವಿಚಾರಗಳನ್ನು ನಾವು ಗಮನಿಸುವುದಾದ್ರೆ, ಸರತಿ ಸಾಲಿನಲ್ಲಿ ನಿಂತ್ಕೊಂಡು, ಅಂದ್ರೆ ಯಾವುದೇ ನಿಯಮಗಳಿಗೆ ಒಂದು ಏನು ಸಮಸ್ಯೆಯನ್ನ ಮಾಡದೆ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಅಥವಾ ಅಲ್ಲಿ ಹತ್ರದಲ್ಲಿರುವಂತಹವರನ್ನ ಸಪೋರ್ಟ್ ಅನ್ನ ತೆಗೆದುಕೊಂಡು ಏನು ಇದ್ ಮಾಡ್ತಾ ಇದ್ದಾರೆ, ಅಂದ್ರೆ ಸಾಲ ನಿಂತ್ಕೊಂಡು ಎಲೆಕ್ಷನ್ ಅನ್ನ ಮಾಡ್ತಾ ಇರುವಂತದ್ದು ದೃಶ್ಯಗಳನ್ನ ನಾವು ಕಾಣ್ತಾ ಇದ್ದೇವೆ ಸುರೇಖಾ.
ಎಸ್, ಈಗ ಎರಡು ಮದುಮಕ್ಕಳು ಬಂದು ಇವತ್ತು ಅವರೊಂದು ಮತದಾನವನ್ನ ಚಲಾಯಿಸಿದ್ರು. ಒಂದು ಕಡೆಯಲ್ಲಿ ಸಜಿಪದಲ್ಲಿ ಮದುಮಗಳು ಬಂದು ತಮ್ಮ ಮತವನ್ನ ಚಲಾಯಿಸಿದ್ರು, ಇನ್ನೊಂದು ಕಡೆ ವಿಟ್ಟದಲ್ಲಿ ಮದುಮಗಳು ಬಂದು ಮತವನ್ನ ಚಲಾಯಿಸಿದ್ರು. ಹೇಗಿತ್ತು ಅಲ್ಲಿನ ವಾತಾವರಣ ಅಂತ, ಅಲ್ಲಿನ ಮತದಾರರಾಗಿರ್ಬಹುದು, ಅಲ್ಲಿನ ಜನರು ಹೇಗೆ ಒಂದು ಯಾವ ರೀತಿಯಲ್ಲಿ ಇತ್ತು ಅಂತ ವಾತಾವರಣ?
ಖಂಡಿತವಾಗ್ಲೂ ವಾತಾವರಣ ಅನ್ನೋದು ಇವಾಗ ಸಾಮಾನ್ಯವಾಗಿ ಮದುಮಕ್ಕಳು ಮತಗಟ್ಟೆಗೆ ಬರ್ತಾರೆ ಅಂತ ಹೇಳಿದ್ರೆ ಬಿಜಿ ಶೆಡ್ಯೂಲ್ ನಲ್ಲೂ ಕೂಡ ಒಂದು ರೀತಿಯ ಸಂತಸದ ವಾತಾವರಣ ಮಾಡುತ್ತೆ. ಅಂದ್ರೆ ಅಲ್ಲಿ ನೆರೆದಿರುವಂತಹ ಮತದಾರರಿಗೆ ಒಂದು ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಜಾಗೃತಿ ಮೂಡಿಸುವಂತಹ ಒಂದು ಇದಂತಾನೆ ಹೇಳ್ಬೋದು, ಅಂದ್ರೆ ದಾರಿ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮದುವೆ ಇದೆ, ಆ ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮ ಇದೆ, ಎಲೆಕ್ಷನ್ ಅನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂತಹದ್ದು ಒಂದು ಮಾತುಗಳು ನಾವು ಸಾಮಾನ್ಯವಾಗಿ ಕೇಳ್ತೇವೆ. ಅಂದ್ರೆ ನಮ್ಗೆ ಬ್ಯುಸಿ ಇದೆ, ಸೊ ಆಗಿದೆ ಕೆಲಸ ಕಾರ್ಯಗಳು ಅಂತ ಹೇಳ್ಕೊಂಡು. ಆದ್ರೆ ಈ ಒಂದು ಏನು ಮದುಮಕ್ಕಳು ಈ ರೀತಿಯ ಒಂದು ವ್ಯವಸ್ಥೆಗಳನ್ನ ಮಾಡ್ತಾ ಇರೋದು ಎಲ್ಲೋ ಒಂದು ಮಟ್ಟಿಗೆ ಒಂದು ಜಾಗೃತಿ ಅನ್ನು ಮೂಡಿಸ್ತಾ ಇದೆ. ಜೊತೆಗೆ ಅಲ್ಲಿ ಬರುವಂತ ನೆರೆದಿರುವಂತಹ ಮತದಾರರು ಏನಿದ್ದಾರೆ, ಸೊ ಅವರು ಕೂಡ ಒಂದು ರೀತಿಯ ಖುಷಿಯ ವಿಚಾರವನ್ನ, ಸಂತಸವನ್ನ ವ್ಯಕ್ತಪಡಿಸಿದ್ರು ಸುರೇಖಾ.
ಓಕೆ, ನಿಮ್ಮನ್ನ ಮತ್ತೆ ಸಂಪರ್ಕಿಸ್ತೇನೆ ಅಂಜನ್.
Okay, thank you.